ಫ್ರೆಂಡ್ಸ್, ಎಲ್ಲ ನನ್ನ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಸಂತಸ ಸುದ್ದಿ, ಈರುಳ್ಳಿ ಮಾರ್ಕೆಟ್ ಬೆಲೆ ಅಂದರೆ ಉಳ್ಳಾಗಡ್ಡಿ ಇವತ್ತು ಏನು ರೇಟು, ಹರಾಜು ಏನಾಗಿದೆ ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ, ಇಡುವೆ ಪೂರ್ತಿ ನೋಡಿ. ಆನ್ ಒನ್ ರೇಟ್, ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಬಿಜಾಪುರದಲ್ಲಿ ನೋಡೋಣ. ಎಂಟುನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರ ರೂಪಾಯಿಗೆ ಟಾಪ್ ರೇಟು. ಮತ್ತು ಮಧ್ಯಮ ಬೆಲೆ ನೋಡೋದಾದರೆ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಆರುನೂರು ರೂಪಾಯಿ ಇದೆ, ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ ಇದೆ, ಸಾವಿರದ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಇಂದಿನ ಉಳ್ಳಾಗಡ್ಡಿ ಮಾರ್ಕೆಟ್ ಬಿಜಾಪುರದಲ್ಲಿ ಈ ರೇಟ್ ಆಗಿದೆ, ಆನ್ ಒನ್ ರೇಟ್. ಮತ್ತು ಯಶವಂತಪುರ ಮಾರ್ಕೆಟಲ್ಲಿ ನೋಡೋಣ. ಪ್ರತಿನಿತ್ಯ ಯಶವಂತಪುರ ಮಾರ್ಕೆಟಲ್ಲಿ ಏನು ಟೆಂಡರ್ ಆಗಿದೆ ಅದನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ತಾವು ಇಡುವೆ ಪೂರ್ತಿ ನೋಡಿ. ಏಳ್ನೂರ ಎಂಬತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಚಿಕ್ಕದು ಮೀಡಿಯಮ್ಮು ಸೈಜು. ಮತ್ತು ಟಾಪ್ ರೇಟ್ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ ಸಾವಿರದ ಆರುನೂರು, ಸಾವಿರದ ಇನ್ನೂರ ಐವತ್ತು, ಸಾವಿರದ ಎಂಟುನೂರು ಈ ರೀತಿ ಈ ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಇವತ್ತಿನ ರೇಟು ಟೆಂಡರ್ ಆಗಿದೆ ಮತ್ತು ಹರಾಜಾಗಿದೆ. ಇವತ್ತಿನ ನೋಡೋದಾದರೆ ಈ ರೇಟು ಟಾಪ್ ರೇಟು ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಎರಡು ಸಾವಿರದ ನೂರು ರೂಪಾಯಿ. ಮತ್ತು ಮೈಸೂರಲ್ಲಿ ನೋಡೋಣ ಬನ್ನಿ. ಆರುನೂರ ಐವತ್ತು ರೂಪಾಯಿಗೆ ಒಂದು ಒಂದು ಕ್ವಿಂಟಲು ನೂರು ಕೆ ಜಿಗೆ. ಮತ್ತು ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಒಂದು ಸಾವಿರದ ಐವತ್ತು ರೂಪಾಯಿ ಇದೆ, ಎಂಟುನೂರ ಐವತ್ತು ರೂಪಾಯಿ ಇದೆ, ಸಾವಿರದ ನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, ಸಾವಿರದ ಆರುನೂರು ರೂಪಾಯಿಗೆ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಇಂದಿನ ಮೈಸೂರು ಮಾರುಕಟ್ಟೆಯಲ್ಲಿ ಹರಾಜಾಗಿದೆ. ಮತ್ತು ಕಲಬುರಗಿಯಲ್ಲಿ ನೋಡೋಣ ಬನ್ನಿ. ಎಂಟುನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿ ಇದೆ, ಎರಡು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, ಒಂದು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಇದೆ, ಒಂದು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, ಸಾವಿರದ ಇನ್ನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್ ಹರಾಜು. ಸೂಪರ್ ಮಾರ್ಕೆಟ್ ಬೆಳಗಾವಿಯಲ್ಲಿ ನೋಡೋಣ ಬನ್ನಿ. ಆರುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ ಸಾವಿರದ ಐವತ್ತು ರೂಪಾಯಿ ಇದೆ, ಸಾವಿರದ ನಾನ್ನೂರ ಒಂದು ರೂಪಾಯಿ ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕುಂಟಲು ಮತ್ತು ಎಂಟುನೂರು ರೂಪಾಯಿಗೆ ಒಂದು ಕುಂಟಲು. ಈ ರೀತಿ ಮಧ್ಯಮ ಬೆಲೆ ಇದೆ. ಸಾವಿರದ ಆರುನೂರು ರೂಪಾಯಿ ಇದೆ, ಸಾವಿರದ ಐದುನೂರು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಅಂದರೆ ಉಳ್ಳಾಗಡ್ಡಿ ಯಾವ ರೀತಿ ದಪ್ಪ ಚ ಕೆಂಪ ಇದ್ದಿದ್ದು ನೋಡಿ ನೋಡಿ ರೇಟನ್ನು ಟೆಂಡರ್ ಆಗಿರ್ತದೆ ಇವತ್ತಿನ ಉಳ್ಳಾಗಡ್ಡಿ ಮಾರ್ಕೆಟ್. ಬಾಗಲಕೋಟದಲ್ಲಿ ನೋಡೋದಾದರೆ ಎಂಟುನೂರು ರೂಪಾಯಿಗೆ ಒಂದು ಕುಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು. ಸ್ವಲ್ಪ ಇವತ್ತು ಬಾಗಲಕೋಟದಲ್ಲಿ ರೇಟ್ ಕಮ್ಮಿ ಆಗಿದೆ ಅಂತ ಅನ್ಬೋದು. ಮತ್ತು ಮಧ್ಯಮ ನೋಡೋದಾದರೆ ಒಂಬೈನೂರ ಇಪ್ಪತ್ತು ರೂಪಾಯಿಗೆ ಒಂದು ಕುಂಟಲು, ಸಾವಿರದ ಐವತ್ತು ರೂಪಾಯಿಗೆ ಒಂದು ಕುಂಟಲು, ಸಾವಿರದ ಆರುನೂರು ರೂಪಾಯಿಗೆ ಒಂದು ಕುಂಟಲು, ಸಾವಿರದ ನಾನ್ನೂರ ಮೂವತ್ತು ರೂಪಾಯಿಗೆ ಒಂದು ಕುಂಟಲು. ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ. ಗದಗದಲ್ಲಿ ನೋಡೋದಾದರೆ ಏಳ್ನೂರ ಐವತ್ತು ರೂಪಾಯಿಗೆ ಒಂದು ಕುಂಟಲು, ಸಾವಿರದ ಒಂಬೈನೂರು ರೂಪಾಯಿಗೆ ಟಾಪ್ ರೇಟು. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ಮತ್ತು ಮಧ್ಯಮ ಬೆಲೆ ನೋಡೋದಾದರೆ ಸಾವಿರದ ಐವತ್ತು ರೂಪಾಯಿ ಇದೆ, ಸಾವಿರದ ನಾನ್ನೂರ ಐವತ್ತಿದೆ, ಸಾವಿರದ ಎಂಟುನೂರಿದೆ, ಸಾವಿರದ ಐ ಐದುನೂರಿದೆ, ಸಾವಿರದ ಇನ್ನೂರು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಟಾಪ್ ರೇಟು ಇಂದಿನ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ಮತ್ತು ಮಹಾರಾಷ್ಟ್ರದಲ್ಲಿ ನೋಡೋದಾದರೆ ಸಾವಿರ ರೂಪಾಯಿಗೆ ಒಂದು ಕುಂಟಲು, ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಟಾಪ್ ರೇಟು. ಮಹಾರಾಷ್ಟ್ರ ಪುಣೆ ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ಗರಿಷ್ಠ ಕನಿಷ್ಠ ಇವತ್ತು ಹರಾಜು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಧನ್ಯವಾದಗಳು ತಮ್ಮೆಲ್ಲರಿಗೂ. ನಾಳೆ ಭೇಟಿಯಾಗೋಣ.